congress ನಾಯಕರಿಗೆ ಒಂದು ಎಚ್ಚರಿಕೆ ಕೊಡ್ತಿದ್ದಾರೆ ಪುಟ್ಟರಾಜು ಅವರು.
ಓಹೋ ಪಾಪ, ನಮಸ್ಕಾರ ಅಂತೇಳಿ ಆಯಿತು, ನಿಮ್ಮ ಎಚ್ಚರಿಕೆಯನ್ನು ಸ್ವೀಕಾರ ಮಾಡಿದಾರಂತೆ chaluvarayaswamy. ಬಟ್ ನಿಮ್ಮಂಥ ಲೀಡ್ರ್ ಹೇಳಿದ್ಮೇಲೆ ಕೇಳಲೇಬೇಕು ಅಂತ. ಅವರು ಎಂಥದ್ದೋ ಹೇಳಿದ್ರಲ್ಲ, ಎಂಥದ್ದೋ ಡೆಡ್ ಹಾರ್ಸ್ ಅಂತ, ಅವಾಗ ಹೆಂಗಿತ್ತಂತೆ? ಯಾರ್ಯಾರೋ ಬೇರೆ ಬೇರೆ ಶಾಸಕರೆಲ್ಲ ಮಾತಾಡ್ತಿರಲ್ಲ, ಅವಾಗ ಹೆಂಗಿತ್ತಂತೆ? ಆಯಿತು, ನಮ್ಮ ಶಾಸಕರು ಆ ಸ್ಪೀಡಲ್ಲೇ ಅವ್ರು ಅಂದಾಗ ಅವ್ರು ಅಂದಿದ್ದಾರೆ. ಅವ್ರಿಗೂ ಅದು ಅನ್ನಬೇಕು ಅಂತ ಖುಷಿ ಇಲ್ಲ, ಅದು ಮುಂದುವರಿಸ್ಬೇಕು ಅಂತ ಖುಷಿ ಇಲ್ಲ. ನಾನು ಉದಯ ಹತ್ರ ಮಾತಾಡಿದೆ, ನನಗೆ ಬೇಜಾರಾಯ್ತಣ್ಣ, ಅವ್ರು ಹಂಗಂದ್ರಲ್ಲ ಬೇಜಾರಾಯಿತು ಅಂದೆ ಅಂತ ಅಂದರು. ಬಟ್ ಹೇಳಿದರು ಒಂದು ಮಾತು ಹೇಳ್ಬೋದಾಯ್ತು ಪುಟ್ಟರಾಜ್ ಅವರು ಅವ್ರ ವ್ಯಕ್ತಿತ್ವಕ್ಕೆ ಯಾರೂ ಈ ಥರ ಎಲ್ಲ ವೈಯಕ್ತಿಕವಾಗಿ ಮಾತಾಡೋದು ಒಳ್ಳೇದಲ್ಲ, ನಮ್ಮವರಲ್ಲಿ congress ನವರಲ್ಲಿ ಮಂಡ್ಯ ಜಿಲ್ಲೆ ಸಂಸ್ಕಾರ ಇರೋವಂಥ ಜಿಲ್ಲೆ ಅಂತ ಹೇಳಿದರೆ ನಾನು ಒಪ್ತಿದ್ದೆ. ಅದು ಬಿಟ್ಬಿಟ್ಟು ನಾನು ಎಚ್ಚರಿಕೆ ಅಂದರೆ ಏನು ಎಚ್ಚರಿಕೆ ಇದೆ? ಮಳಕ್ ಮಕ್ಕಳ ಏನು ಸ್ಕೂಲ್ ಮಾಸ್ಟ್ರಾ? ಅವ್ರು ಬಾಯಿ ಮುಚ್ಚೋಕ್ಕಾಗುತ್ತಾ ಇವ್ರ ಕೈಲಿ? ರವೀಂದ್ರ ಶ್ರೀಕಂಠಯ್ಯನ ಬಾಯಿ ಮುಚ್ಚೋಕ್ಕಾಗುತ್ತಾ? ಹಾಂ, ಏನೋ ಮಾತಾಡ್ತಾನೆ ಪುಟ್ಟರಾಜ ಪಾಪ, ನಾನು ಲೀಡ್ರು ಅಂತ ಅಲ್ಲಿ ಅಂತ ಮಾತಾಡ್ಬೋದೇನೋ ಪಾಪ, ಅವ್ನು ನಮಗೆ ನನ್ನ ಸ್ನೇಹಿತ, ಅವನ ಬಗ್ಗೆ ನಂಗೇನು ಬೇಜಾರಿಲ್ಲ.
congress ನಾಯಕರಿಗೆ ಒಂದು ಎಚ್ಚರಿಕೆ ಕೊಡ್ತಿದ್ದಾರೆ ಪುಟ್ಟರಾಜು ಅವರು.
ಓಹೋ ಪಾಪ, ನಮಸ್ಕಾರ ಅಂತೇಳಿ ಆಯಿತು, ನಿಮ್ಮ ಎಚ್ಚರಿಕೆಯನ್ನು ಸ್ವೀಕಾರ ಮಾಡಿದಾರಂತೆ chaluvarayaswamy. ಬಟ್ ನಿಮ್ಮಂಥ ಲೀಡ್ರ್ ಹೇಳಿದ್ಮೇಲೆ ಕೇಳಲೇಬೇಕು ಅಂತ. ಅವರು ಎಂಥದ್ದೋ ಹೇಳಿದ್ರಲ್ಲ, ಎಂಥದ್ದೋ ಡೆಡ್ ಹಾರ್ಸ್ ಅಂತ, ಅವಾಗ ಹೆಂಗಿತ್ತಂತೆ? ಯಾರ್ಯಾರೋ ಬೇರೆ ಬೇರೆ ಶಾಸಕರೆಲ್ಲ ಮಾತಾಡ್ತಿರಲ್ಲ, ಅವಾಗ ಹೆಂಗಿತ್ತಂತೆ? ಆಯಿತು, ನಮ್ಮ ಶಾಸಕರು ಆ ಸ್ಪೀಡಲ್ಲೇ ಅವ್ರು ಅಂದಾಗ ಅವ್ರು ಅಂದಿದ್ದಾರೆ. ಅವ್ರಿಗೂ ಅದು ಅನ್ನಬೇಕು ಅಂತ ಖುಷಿ ಇಲ್ಲ, ಅದು ಮುಂದುವರಿಸ್ಬೇಕು ಅಂತ ಖುಷಿ ಇಲ್ಲ. ನಾನು ಉದಯ ಹತ್ರ ಮಾತಾಡಿದೆ, ನನಗೆ ಬೇಜಾರಾಯ್ತಣ್ಣ, ಅವ್ರು ಹಂಗಂದ್ರಲ್ಲ ಬೇಜಾರಾಯಿತು ಅಂದೆ ಅಂತ ಅಂದರು. ಬಟ್ ಹೇಳಿದರು ಒಂದು ಮಾತು ಹೇಳ್ಬೋದಾಯ್ತು ಪುಟ್ಟರಾಜ್ ಅವರು ಅವ್ರ ವ್ಯಕ್ತಿತ್ವಕ್ಕೆ ಯಾರೂ ಈ ಥರ ಎಲ್ಲ ವೈಯಕ್ತಿಕವಾಗಿ ಮಾತಾಡೋದು ಒಳ್ಳೇದಲ್ಲ, ನಮ್ಮವರಲ್ಲಿ congress ನವರಲ್ಲಿ ಮಂಡ್ಯ ಜಿಲ್ಲೆ ಸಂಸ್ಕಾರ ಇರೋವಂಥ ಜಿಲ್ಲೆ ಅಂತ ಹೇಳಿದರೆ ನಾನು ಒಪ್ತಿದ್ದೆ. ಅದು ಬಿಟ್ಬಿಟ್ಟು ನಾನು ಎಚ್ಚರಿಕೆ ಅಂದರೆ ಏನು ಎಚ್ಚರಿಕೆ ಇದೆ? ಮಳಕ್ ಮಕ್ಕಳ ಏನು ಸ್ಕೂಲ್ ಮಾಸ್ಟ್ರಾ? ಅವ್ರು ಬಾಯಿ ಮುಚ್ಚೋಕ್ಕಾಗುತ್ತಾ ಇವ್ರ ಕೈಲಿ? ರವೀಂದ್ರ ಶ್ರೀಕಂಠಯ್ಯನ ಬಾಯಿ ಮುಚ್ಚೋಕ್ಕಾಗುತ್ತಾ? ಹಾಂ, ಏನೋ ಮಾತಾಡ್ತಾನೆ ಪುಟ್ಟರಾಜ ಪಾಪ, ನಾನು ಲೀಡ್ರು ಅಂತ ಅಲ್ಲಿ ಅಂತ ಮಾತಾಡ್ಬೋದೇನೋ ಪಾಪ, ಅವ್ನು ನಮಗೆ ನನ್ನ ಸ್ನೇಹಿತ, ಅವನ ಬಗ್ಗೆ ನಂಗೇನು ಬೇಜಾರಿಲ್ಲ.